ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ಪ್ರತಿಯೊಬ್ಬರೂ ಕಣ್ಣನ್ನು ಸುರಕ್ಷಿತವಾಗಿಟ್ಟುಕೊಳ್ಳಬೇಕು: ಡಾ.ತ್ಯಾಗರಾಜ್. ಹರಪನಹಳ್ಳಿ ತಾಲೂಕಿನ ಉಚ್ಚಂಗಿದುರ್ಗ ಗ್ರಾಮದ ಪಾದಗಟ್ಟೆಯ ಹತ್ತಿರ ಶಂಕರ್ ಕಣ್ಣಿನ ಆಸ್ಪತ್ರೆ ಹಾಗೂ ಶಂಕರ್ ದೃಷ್ಟಿ ಕೇಂದ್ರ, ಸಮೃದ್ಧಿ ಸಂಸ್ಥೆ ಹಳೆಯ ಕಡ್ಲೆಬಾಳು ಮತ್ತು ಗ್ರಾಮ ಪಂಚಾಯಿತಿ ಸಂಯುಕ್ತಾಶ್ರಯದಲ್ಲಿ ಉಚಿತ ನೇತ್ರ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಡಾಕ್ಟರ್ ತ್ಯಾಗರಾಜ್ ಶಂಕರ್ ಕಣ್ಣಿನ ಆಸ್ಪತ್ರೆ ಇವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಉಚ್ಚಂಗಿದುರ್ಗ ಗ್ರಾಮದ ಸುತ್ತಮುತ್ತಲ ಹಳ್ಳಿಯ ಜನರು ಬಡವರಿದ್ದು ಕಣ್ಣಿನ ತಪಾಸಣೆಗಾಗಿ ದೂರದ ಊರುಗಳಿಗೆ ಹೋಗಬೇಕಾಗಿದೆ. ಶಂಕರ್ ದೃಷ್ಟಿ ಸಂಸ್ಥೆ ಕಡ್ಲೆಬಾಳು ಇವರ ಮನವಿಯ ಮೇರೆಗೆ ಉಚಿತ ನೇತ್ರ ತಪಾಸಣೆ ಶಿಬಿರ ಹಮ್ಮಿಕೊಂಡಿದ್ದೇವೆ. ತಪಾಸಣೆ ಆದ ನಂತರ ತೊಂದರೆ ಇದ್ದವರಿಗೆ ಶಿವಮೊಗ್ಗಕ್ಕೆ ಕರೆದುಕೊಂಡು ಹೋಗಿ ಶಸ್ತ್ರಚಿಕಿತ್ಸೆ ಮಾಡಲಾಗುವುದು. ಪ್ರತಿಯೊಬ್ಬರೂ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಬೇಕೆಂದು ಹೇಳಿದರು. ಡಾಕ್ಟರ್ ಶಕುಂತಲಾ ಮಾತನಾಡಿ, ನಮ್ಮ ಊರಿನಲ್ಲಿ ಉಚಿತ ನೇತ್ರ ತಪಾಸಣೆ ಶಿಬಿರ ಹಮ್ಮಿಕೊಂಡಿರುವುದಕ್ಕೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಕತ್ತಲಿನಿಂದ ಬೆಳಕಿನೆಡೆಗೆ ನಡೆಯುವುದು. ಪಂಚೇಂದ್ರಿಯಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು ಕಣ್ಣು. ಕಣ್ಣಿಲ್ಲದಿದ್ದರೆ ಬದುಕು ಕತ್ತಲಿನಲ್ಲಿದ್ದಂತೆ. ಪ್ರತಿಯೊಬ್ಬರೂ ಕಣ್ಣನ್ನು ತುಂಬಾ ಸುರಕ್ಷಿತವಾಗಿಟ್ಟುಕೊಳ್ಳಬೇಕು. ಜೀವನವನ್ನು ಬೆಳಕಿನ ಕಡೆಗೆ ಒಯ್ಯುವಂತಹ ಕೆಲಸ ಈ ಸಂಸ್ಥೆ ಮಾಡುತ್ತಿದೆ ಎಂದು ಹೇಳಿದರು. ಸಮೃದ್ಧಿ ಸಂಸ್ಥೆಯ ಸಂಸ್ಥಾಪಕಿ ಗೌರಿ ಅಶೋಕ್ ಮಾತನಾಡಿ, ಕಣ್ಣಿನ ಆರೋಗ್ಯ ಕಾಪಾಡಲು ದೃಷ್ಟಿ ಸಮಸ್ಯೆ ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿ ಅಮೂಲ್ಯವಾದ ಕಣ್ಣುಗಳ ರಕ್ಷಣೆ ಬಗ್ಗೆ ಸದಾ ಎಚ್ಚರ ವಹಿಸುವುದು ಅತ್ಯಗತ್ಯ. ಉಚ್ಚಂಗಿದುರ್ಗ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿಯವರು ಊರಿನ ಮುಖಂಡರ ಸಹಕಾರದಿಂದ ಆರೋಗ್ಯ ಶಿಬಿರಗಳನ್ನು ನಮ್ಮ ಸಂಸ್ಥೆಯ ವತಿಯಿಂದ ಮಾಡುತ್ತಿದ್ದೇವೆ ಎಂದು ಹೇಳಿದರು. ಈ ಶಿಬಿರದಲ್ಲಿ 150ಕ್ಕೂ ಹೆಚ್ಚು ತಪಾಸಣೆಗೆ ಒಳಪಟ್ಟಿದ್ದು, 50ಕ್ಕೂ ಹೆಚ್ಚು ರೋಗಿಗಳನ್ನು ಶಸ್ತ್ರಚಿಕಿತ್ಸೆಗೆ ನಾಳೆ ಶಿವಮೊಗ್ಗಕ್ಕೆ ಕರೆದುಕೊಂಡು ಹೋಗಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ತ್ಯಾಗರಾಜ್, ಡಾಕ್ಟರ್ ಶಕುಂತಲಾ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಮಡ್ಡಳ್ಳಿ ಕೆಂಚಪ್ಪ, ನಾಗರಸನಹಳ್ಳಿ ವೀರೇಶ್, ಮಂಜುಳಾ, ಸಿದ್ದಣ್ಣ, ವೈದ್ಯಾಧಿಕಾರಿಗಳು, ಆಶಾ ಕಾರ್ಯಕರ್ತೆಯರು, ರೋಗಿಗಳು, ಸಾರ್ವಜನಿಕರು ಮೊದಲಾದವರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಶಿವಮೊಗ್ಗ ಶಂಕರ್ ಕಣ್ಣಿನ ಆಸ್ಪತ್ರೆ ಬಂದಿದ್ದೀವಿ ಇವತ್ತು. ಇವತ್ತು ಸಮೃದ್ಧಿ ಸೇವಾ ಸಂಸ್ಥೆ ಇವರ ವತಿಯಿಂದ ಇವತ್ತು ಶಿವಮೊಗ್ಗ ಶಂಕರ್ ಕಣ್ಣಿನ ಆಸ್ಪತ್ರೆಯಿಂದ ಕಣ್ಣಿನ ತಪಾಸಣೆ ಮಾಡ್ತಾ ಇದ್ದೀವಿ.
ಆಲ್ಮೋಸ್ಟು ಎಲ್ಲ ಕಡೆನೂ ಕ್ಯಾಂಪ್ ನಿಲ್ಲಿಸಿದ್ರಿಂದ ಇವತ್ತು ಮೇಡಮ್ ಅವ್ರು ಕೇಳಿದ್ರಿಂದ ಉಚ್ಚಂಗಿದುರ್ಗ ಒಂದು ಕೊಡಿ ಅಂತ ಕೇಳಿದ್ದಕ್ಕೆ ನಾವು ಅವರಿಗೆ ಒಂದು ಕ್ಯಾಂಪ್ ಕೊಡೋಣ ಅಂತ ಇದು ಮಾಡಿದ್ವಿ. ಅಂದರೆ ಚೆನ್ನಾಗಿ ಬರ್ತದಾರೆ ಪೇಷಂಟು, ಅದೇ ಥರ ಬರಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲರೂ ಬಂದು ಚೆಕಪ್ ಮಾಡಿಸ್ಕೊಳ್ಳಿ ಅಂತಲೂ ಇದನ್ನು ಸದುಪಯೋಗ ಪಡೆದುಕೊಳ್ಳಿ. ಮತ್ತು ನಾಳೆ ಇವರಿಗೆ ಕರ್ಕೊಂಡು ಹೋಗೋದು ಪೇಷಂಟಿಗೆ. ಇವತ್ತು ಎಷ್ಟು ಜನ ಸೆಲೆಕ್ಟ್ ಆಗ್ತಾರೋ ಅವರಿಗೆ ನಾಳೆ ಶಿವಮೊಗ್ಗ ಕರ್ಕೊಂಡು ಹೋಗ್ತೀವಿ. ನಾಳೆ ಕರ್ಕೊಂಡು ಹೋದ್ರೆ ನಾಡಿದ್ದು ಆಪ್ರೇಷನ್ ಆಗತ್ತೆ, ಬರೋದು 3 ದಿನ ಆಗುತ್ತೆ ರಿಟರ್ನ್ ಇಲ್ಲಿ ಬರೋದು. ಅಂದರೆ ಎಲ್ಲ ಉಚಿತವಾಗಿ ಇರುತ್ತೆ ಅವರಿಗೆ. ಕಣ್ಣು ಆಪರೇಷನ್ ಎಲ್ಲ ಫ್ರೀ ಇರುತ್ತೆ, ಬಟ್ 1 ರೂಪಾಯಿನೂ ದುಡ್ಡು ಇರಲ್ಲ ಅವ್ರ ತನಕ. ಇಷ್ಟು ಹೇಳಕ್ಕೆ ಇಷ್ಟ.
ಸಹಯೋಗದೊಂದಿಗೆ ಸಮೃದ್ಧಿ ಸಂಸ್ಥೆ ಹಾಗೂ ಶಂಕರ ಆಸ್ಪತ್ರೆಯವರು ಇವತ್ತು ಉಚ್ಚಂಗಿದುರ್ಗದಲ್ಲಿ ಉಚಿತ ನೇತ್ರ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಪರವಾಗಿ ಸಲ್ಲಿಸ್ತೇನೆ. ಇದಲ್ಲದೆ ಕತ್ತಲಿಂದ ಬೆಳಕಿನೆಡೆಗೆ ಎಂಬಂತೆ ಪಂಚೇಂದ್ರಿಯಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು ಕಣ್ಣು. ಕಣ್ಣಿದ್ರೆ ಜೀವನ ಬೆಳಕಿದ್ದಂಗೆ, ಕಣ್ಣಿಲ್ಲದೆ ಇದ್ರೆ ಬದುಕು ಕತ್ತಲೆ, ಅವನ ಜೀವನದಲ್ಲೂ ಕತ್ತಲೆ ಆವರಿಸುತ್ತೆ. ಅದಕ್ಕೆ ಜೀವನವನ್ನು ಬೆಳಗುವಂಥ ಕೆಲಸವನ್ನ ಈ ಉಚಿತ ನೇತ್ರ ತಪಾಸಣಾ ಶಿಬಿರ ಮಾಡ್ತಾ ಇದೆ. ಇದನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕಂತ ಎಲ್ಲರನ್ನು ಕೇಳಿ ನಮ್ಮ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಹಳೆ ಕಡಲೆಬಾಳು, ನಾನು ಗೌರಿ ಅಶೋಕ್ ಮಾತಾಡ್ತಾ ಇರೋದು. ಇದು ಈ ನಾವು ಪ್ರತಿ ಸರಿನೂ ನಾನು ಉಚ್ಚಂಗಿದುರ್ಗ ಗ್ರಾಮದಲ್ಲಿ ಯಾವುದಾದ್ರೂ ಶಿಬಿರ ಹಾಕಬೇಕಂದ್ರೆ ತುಂಬ ಸಪೋರ್ಟಿವ್ ಆಗಿ ಎಲ್ಲರೂ ಕೂಡ ನನಗೆ ಪ್ರೋತ್ಸಾಹ ಮಾಡ್ತಾರೆ. ಪ್ರತಿ ಪ್ರತಿ ತಿಂಗಳು ಕೂಡ ನಿಮ್ಮ ಆರೋಗ್ಯವನ್ನು ಉಚಿತವಾಗಿ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ರತಿ ತಿಂಗಳು ಕೂಡ ನೀವು ಬಂದು ಚೆಕಪ್ ಮಾಡಿಸ್ಕೊಳ್ಳಿ ಅನ್ನೋದೊಂದೇ ವಿನಂತಿ. ಧನ್ಯವಾದ.